Hi friends, welcome to my channel. ನಾವು ಇವತ್ತು ಭಾಗ್ಯಲಕ್ಷ್ಮಿ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯನಿಗೆ ತನ್ನ ಮಗಳ ಬರ್ತಡೇಯಲ್ಲಿ ನೋಡಿ ತುಂಬ ಶಾಕ್ ಆಗುತ್ತೆ. ಹಾಗೆ ವಾಪಸ್ಸು ಹೋಗಬೇಕು ಅಂತ ನೋಡಿದಾಗ ಅಲ್ಲಿರುವಂಥವ್ರು, ಏನು ಹಾಗೆ ವಾಪಸ್ ಹೋಗ್ತಾ ಇದೆ, ನೀವು ಬಂದಿರೋದು ಏನಕ್ಕೆ, ಡ್ಯಾನ್ಸ್ ಮಾಡೋಕ್ಕೆ, ನೀವು ಜೋಕರ್ಸ್ಗಳು ತಾನೇ, ನಗಿಸ್ಬೇಕು ಅಂತ ಹೇಳಿದಾಗ ಭಾಗ್ಯ ಮನಸ್ಸಿಲ್ಲದ ಮನಸ್ಸಿನಿಂದ ಡ್ಯಾನ್ಸ್ ಮಾಡಿಕೊಂಡು ಹಾಗೆ ಮನಸ್ಸಲ್ಲಿ ಇದೆಂಥ ಸಮಯ ಬಂತು ನನಗೆ, ನನ್ನ ಮಗಳಿಗಾಗಿ ಇಷ್ಟೆಲ್ಲ ಕಷ್ಟಪಟ್ಟರೆ ಈಗ ನನ್ನ ಮುಂದೆನೇ ಈ ರೀತಿ ಇವಳು ಮಾಡ್ತಾಯಿದ್ದಾಳೆ, ನನ್ನ ಜೀವನನೇ ಒಂಥರ ಜೋಕರಾಗಿದೆ ಅಂತ ಹೇಳಿ ಅಂದ್ಕೊಂಡು ಬೇಜಾರಲ್ಲೇ ಮುಗಿಸ್ತಾಳೆ. ಆದರೆ ಭಾಗ್ಯನೇ ಅಲ್ಲಿದ್ದಿದ್ದು ಅಂತ ಹೇಳಿ ಯಾರಿಗೂ ಗೊತ್ತಾಗಲ್ಲ. ಈ ಕಡೆ ಪಾರ್ಟಿ ಎಲ್ಲ ಮುಗಿಸಿಕೊಂಡು ವಾಪಸ್ ತನ್ವಿ ಮನೆಗೆ ಬಂದು ಮನೆಯಲ್ಲಿ ಎಲ್ಲರ ಹತ್ರ ಹೇಳ್ತಾ ಇರ್ತಾಳೆ, ನಮ್ಮ ಪಪ್ಪ ಇಷ್ಟು ಚೆನ್ನಾಗಿ ಬರ್ತಡೇ ಮಾಡಿದ್ರು ಅಂತ ಹೇಳಿ. ಆದರೆ ಈ ಕಡೆ ಭಾಗ್ಯ ಮನೆಗೆ ಬಂದಾಗ ಏನೂ ಮಾತಾಡಲ್ಲ. ಆಗ ನೋಡು ಹೆಂಗೆ ಮಾಡಿದ್ದಾರೆ, ಬರ್ತಡೇ ಹೋಗಿ ಆಚರಿಸ್ಕೊಂಡು ಬಂದಿದ್ದಾಳೆ ಅಂದಾಗ ಏನು ಮಾತಾಡ್ತೀರ, ಭಾಗ್ಯ ಸುಮ್ಮನೆ ಇರ್ತಾಳೆ. ಈ ಕಡೆ ಭಾಗ್ಯ ಮಾರನೇ ದಿನ ಮಾರ್ಕೆಟಿಗೆ ಹೋಗ್ತಾಳೆ. ಅಲ್ಲಿ ತರಕಾರಿ ಚೌಕಾಸಿ ಮಾಡ್ತಾ ಇರಬೇಕಾದ್ರೆ ಶ್ರೇಷ್ಠ ಬಂದು, ಏನು ಭಾಗ್ಯ, ನಿನ್ನೆ ಕೊಟ್ಟಿರೋ ಶಾಕ್ ಹೇಗಿತ್ತು, ನಾವು ಸುಧಾರಿಸ್ಕೊಳ್ಳೋಕ್ಕೆ ನಿನಗೆ ಇನ್ನೂ ಟೈಮ್ ಸಿಕ್ಕಿಲ್ಲ ಅಲ್ವಾ, ಏನು ತರಕಾರಿ ತೆಕ್ಕೊಳಕ್ಕೆ ಬಂದಿದೆಯಾ, ಅಲ್ಲ ಅವ್ರ ಹತ್ರ ಅಷ್ಟು ಇದಾಗಿ ಮಾಡ್ತಾ ಇದೆಯಲ್ಲ, ಕಮ್ಮಿ ಕೊಡಿ ಕಮ್ಮಿ ಕೊಡಿ ಅಂತ, ನಿನ್ನ ಜೀವನ ಎಲ್ಲಿಗೆ ಬಂದು ನಿಂತಿದೆ, ನಿನ್ನೆ ನಿನ್ನ ಮಗಳು ಬರ್ತಡೇ ತಾಂಡವ್ ಎಷ್ಟು ಅದ್ಧೂರಿಯಾಗಿ ಮಾಡಿದ್ದಾನೆ ಗೊತ್ತಾ, ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡಿದ್ದಾನೆ, ನೀನು ಇಷ್ಟೆಲ್ಲ ಯಾಕೆ ಕಷ್ಟಪಡ್ತೀಯ ದುಡ್ಡಿಗೋಸ್ಕರ, ಹೇಗಿದ್ರು ನಿನ್ನ ಕತ್ತಲ್ಲಿ ಇದೆಯಲ್ಲ, ಇದನ್ನು ಮಾರಿಕೊಂಡು ಜೀವನ ಮಾಡ್ಬೋದಲ್ವಾ ಅಂತ ಹೇಳಿ ಹಾಗೆ ಶ್ರೇಷ್ಠ ಅವಳ ಕತ್ತಿಗೆ ತಾಳಿಗೆ ಕೈ ಹಾಕ್ತಾಳೆ. ಇದರಿಂದ ಭಾಗ್ಯ ಕೋಪ ಮಾಡಿಕೊಂಡು ಅವಳ ಕೆನ್ನೆಗೆ ಹೊಡೆದು ಬುದ್ಧಿ ಹೇಳ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಭಾಗ್ಯ ಹೇಗೆ ಶ್ರೇಷ್ಠನಿಗೆ ಬುದ್ಧಿ ಕಲಿಸ್ತಾಳೆ, ತಾಂಡವು ಬುದ್ಧಿ ಕಲಿತಾನ, ಅಕಸ್ಮಾತು ಭಾಗ್ಯ ಹಾಗೆ ಅವರಿಬ್ಬರಿಗೆ ಹೇಗೆ ಎದುರಿಸ್ತಾಳೆ, ತಾಂಡವ್ ಶ್ರೇಷ್ಠ ಇಬ್ಬರು ಸೇರಿ ಭಾಗ್ಯನಿಗೆ ಇನ್ನೂ ಏನೇನು ತೊಂದರೆ ಕೊಡ್ಬೋದು. ತನ್ವಿ ಈಗ ಅರ್ಧಕ್ಕರ್ಧ ಅವರ ತಂದೆ ಕಡೆ ವಾಲಿದ್ದಾಳೆ. ಮುಂದಿನ ಸಂಚಿಕೆಗಳಲ್ಲಿ ತನ್ವಿ ಹಾಗೆ ಗುಂಡಣ್ಣ ಏನಾದರೂ ಭಾಗ್ಯನ ಬಿಟ್ಟು ಅವರ ತಂದೆ ಸೈಡು ಹೋಗುತ್ತಾರಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ತುಂಬ ಅಗತ್ಯ. Thank you very much.